Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತೇನೆ. ಒಂದು ದಿನದಿಂದ ಇನ್ನೊಂದು ದಿನವೂ ದೇವರು ನಮ್ಮನ್ನು ಅದ್ಭುತವಾಗಿ ನಡೆಸುವಂಥ ದೇವರು. ಆತನನ್ನು ನಂಬಿರುವ ಮಕ್ಕಳಿಗೆ ಎಂದಿಗೂ ದೇವರು ಕೈ ಬಿಡುವಂಥ ದೇವರಲ್ಲ. ಆತನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳನ್ನು ದೇವರು ಅನುಕೂಲ ಮಾಡಿಕೊಡುವ ಆತನು. ಹೌದು ಪ್ರಿಯರೇ, ನಮ್ಮನ್ನು ಯಾವಾಗ ಆರಿಸ್ಕೊಂಡ್ರು? ತಾಯಿ ಗರ್ಭದಲ್ಲಿರುವಾಗಲೇ ಆರಿಸ್ಕೊಂಡ್ರ? ಇಲ್ಲ ಅಂತೆ. ಜಗತ್ತು ಉತ್ಪತ್ತಿಗಿಂತ ಮುಂಚೆಯೇ ಕ್ರಿಸ್ತನಲ್ಲಿ ನಮ್ಮನ್ನು ಆರಿಸಿಕೊಂಡಂಥ ದೇವರು. ಒಬ್ಬ ನೀತಿವಂತನಾಗಿ ದೇವರು ನಮ್ಮನ್ನು ಆರಿಸಿಕೊಂಡಾತನು. ಹೌದು ಪ್ರಿಯರೇ, ಈ ದಿನದ ದೇವರ ಧ್ಯಾನಕ್ಕಾಗಿ ತೆಗೆದುಕೊಂಡಂಥ ವಚನವು ಕೀರ್ತನೆಗಳಲ್ಲಿ ಮೂವತ್ತ ನಾಲ್ಕು ಅಧ್ಯಾಯ ಹತ್ತೊಂಬತ್ತನೇ ವಚನ ಈ ರೀತಿಯಾಗಿ ಹೇಳುತ್ತದೆ: ನೀತಿವಂತನಿಗೆ ಸಂಭವಿಸುವ ಕಷ್ಟಗಳು ಅನೇಕವಿದ್ದರೂ ಯೆಹೋವನು ಅವುಗಳಿಂದ ಅವನನ್ನು ಬಿಡಿಸುತ್ತಾನೆ. ಆಮೇನ್, ಹಾಲೆಲೂಯ. ಒಬ್ಬ ನೀತಿವಂತನು ಕಷ್ಟದಲ್ಲಿರುವಾಗ ಮನುಷ್ಯರ ಬಳಿ ಸಹಾಯ ಕೇಳೋದೇ ಇಲ್ಲ ನೋಡಿ. ಮನುಷ್ಯರ ಬಳಿ ಕೇಳೋದಿಲ್ಲ, ಅಕ್ಕಪಕ್ಕದವರೊಟ್ಟಿಗೆ ಹೇಳೋದೇ ಇಲ್ಲ. ಯಾಕಂದರೆ ದೇವರನ್ನು ನಂಬಿರ್ತಾರೆ. ದೇವರೇ ನನ್ನ ಸಹಾಯಕನು, ದೇವರು ಖಂಡಿತ ನನ್ನ ಇದರಿಂದ ಬಿಡಿಸ್ತಾರೆ ಎಂಬುದು. ಆದರೆ ದೇವರು ಅದಕ್ಕೆ ವಾಗ್ದಾನ ಮಾಡ್ತಾ ಇದ್ದಾರೆ, ನೀತಿವಂತನು ಗೆ ಸಂಭವಿಸುವ ಕಷ್ಟಗಳು ಅನೇಕವಿದ್ರೂ ಅವುಗಳಿಂದ ನಾನು ಬಿಡಿಸುತ್ತೇನೆ ಎಂದು ವಾಗ್ದಾನ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಹೇಳ್ತೇನೆ, ಈ ವಾಗ್ದಾನಗಳನ್ನು ಕೇಳುವಂಥ ನಿಮ್ಮ ಜೀವಿತಗಳಲ್ಲಿ ಯಾವ ಕಷ್ಟ, ದುಃಖ, ವೇದನೆ, ಸಾಲಗಳು, ಇಕ್ಕಟ್ಟುಗಳು, ಅವಮಾನಗಳಿದ್ರೂ ದೇವರು ನಿಮ್ಮನ್ನು ನೀತಿವಂತನೆಂದು ಕರೆದಿದ್ದಾರೆ. ಖಂಡಿತ ಕಷ್ಟ ದುಃಖಗಳಿಂದ ಬಿಡಿಸಿ ನಿಮ್ಮನ್ನು ಆಶೀರ್ವಾದದಿಂದ ನಡೆಸುವವರಾಗಿರ್ತಾರೆ. ಖಂಡಿತ ಈ ವಾಗ್ದಾನಗಳು ನಿಮಗೂ ನಿಮ್ಮ ಕುಟುಂಬಗಳಿಗೂ ಆಶೀರ್ವಾದವಾಗಿರಲಿ. ಆಮೇನ್. God bless you.